ವೀಕ್ಷಕರೇ, Arunamba Creationsಗೆ ಸ್ವಾಗತ. ನಾನು ಅಮೆಝಾನ್ನಿಂದ ಚಕ್ಲಿ ಹೊರಳನ್ನು ತರಿಸಿದ್ದೀನಿ. ಅದನ್ನೀಗ ಓಪನ್ ಮಾಡ್ತಾಯಿದ್ದೀನಿ. ಹಾಗೆ ಇದು ಒಂದು ಬಾಕ್ಸ್ ಕೊಟ್ಟಿರ್ತಾರೆ. ಆ ಬಾಕ್ಸಲ್ಲಿ 15 ಬಿಲ್ಲೆಗಳಿರುತ್ತೆ. ನೀವು ಯಾವ ಥರ ಡಿಸೈನ್ ಬೇಕಾದ್ರೂ ಚಕ್ಲಿಯನ್ನು ಮಾಡ್ಕೋಬೋದು. ಇದು ಒಳಗಡೆ ಇದನ್ನು ಒಂದು ಪ್ಲೇಟ್ ಕೊಟ್ಟಿರ್ತಾರೆ ಇದನ್ನು ಇಡೋದಕ್ಕೆ. ನೋಡಿ, 15 ಬಿಲ್ಲೆಗಳಿದೆ ಇದು. ಒಟ್ಟು ಎಣಿಸಿದಾಗ 15 ಬಿಲ್ಲೆಗಳಿದೆ ಇದು. ಎಲ್ಲ ಒಂದೊಂದು ಥರ ಒಂದೊಂದು ಡಿಸೈನ್ಸ್ಗಳಿವೆ. ನೀವು ಯಾವ ಥರ ಡಿಸೈನ್ಸ್ ಬೇಕಾದ್ರೂ ಇದರಲ್ಲಿ ಮಾಡ್ಕೋಬೋದು. ನೋಡಿ, ಯಾವ ಥರ ಡಿಸೈನ್ ಚಕ್ಲಿ ಬೇಕಾದರೂ ಮಾಡ್ಕೋಬಹುದು. ಎಲ್ಲ ಚೆನ್ನಾಗಿ ತೊಳ್ಕೋಬೇಕು. ಸೋಪಾಕಿ ಎಲ್ಲ ಚೆನ್ನಾಗಿ ತೊಳ್ಕೊಂಡು ಆಮೇಲಿಂದ ಇದರಲ್ಲಿ ಚಕ್ಲಿಯನ್ನು ಮಾಡಬೇಕಾಗತ್ತೆ. ಕಲಸಿಟ್ಟಿದೆ ಇದು. ಇದೆಲ್ಲ ಚಕ್ಲಿ ಒರಳು ಇದಕ್ಕೆ ಎಣ್ಣೆಯನ್ನು ಹಚ್ಚಬೇಕು. ಸುತ್ತಲೂ ಮುರುಕನ್ನು ಅದರಲ್ಲಿ ಚಕ್ಲಿ ಒರಳಲ್ಲಿ ಮಾಡಬಹುದು. ಬೇರೆ ಬೇರೆ ಬಿಲ್ಲೆಗಳೆಲ್ಲ ಹಾಕಿ ಬೇರೆ ಬೇರೆ ಡಿಸೈನ್ಸಲ್ಲೆಲ್ಲ ಮಾಡಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ವೀಕ್ಷಕರೇ. ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.